ಜೋಯಿಡಾ ತಾಲೂಕಿನ ವಿವಿಧ ಸರ್ಕಾರಿ ಶಾಲೆಗಳಿಗೆ ಕೈಗಾ ಎನ್.ಪಿ.ಸಿ.ಐ.ಎಲ್ ಎಂಪ್ಲಾಯ್ಸ್ ಸೊಸೈಟಿಯಿಂದ 1,20,000 ರೂಪಾಯಿ ಮೌಲ್ಯದ ಪೀಠೋಪಕರಣ ಮತ್ತು ಪಠ್ಯ ಸಾಮಗ್ರಿಗಳ ವಿತರಣೆ. ಜೋಯಿಡಾ ತಾಲೂಕಿನ ಹಿಂದುಳಿದ ದುರ್ಗಮ ಪ್ರದೇಶವಾದ ಬಜರ್ ಕೊಣಂಗ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಾಮಣಿ, ಶಿರವಳ, ಪಾತಾಗುಡಿ, ದೂದ್ಮಾಳ ಮತ್ತು ಸೀಸೈಯಲ್ಲಿರುವ ಸರ್ಕಾರಿ ಕಿರಿಯ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ಕೈಗಾ ಎನ್.ಪಿ.ಸಿ.ಐ.ಎಲ್ ಎಂಪ್ಲಾಯ್ಸ್ ಸೊಸೈಟಿಯಿಂದ 1,20,000 ರೂಪಾಯಿ ಮೌಲ್ಯದ ಪೀಠೋಪಕರಣ ಮತ್ತು ಪಠ್ಯ ಸಾಮಗ್ರಿಗಳ ವಿತರಣೆಗೆ ಇಂದು ಸೋಮವಾರ ಬೆಳಿಗ್ಗೆ 11 ಗಂಟೆಗೆ ಚಾಲನೆಯನ್ನು ನೀಡಲಾಯಿತು. ಕೈಗಾದ ಎನ್.ಪಿ.ಸಿ.ಐ.ಎಲ್ ಇದರ ಮುಖ್ಯಸ್ಥರಾದ ಸಿಪಿ ರಾಯಚೂರ್, ಎನ್.ಪಿ.ಸಿ.ಐ.ಎಲ್ ಎಂಪ್ಲಾಯ್ಸ್ ಸೊಸೈಟಿಯ ಅಧ್ಯಕ್ಷರಾದ ಶೇಷಯ್ಯ, ಸದಸ್ಯರುಗಳಾದ ವಿ ಸುರೇಶ್ ರೆಡ್ಡಿ, ಶ್ರೀಧರ್ ಹುಟಗಿ, ಯಶೋಧರನ್ ಹಿರಂಜಲ್, ಮಹೇಂದ್ರ ಕಾಂಬ್ಳೆ, ಸೀತಾ ಹೆಗಡೆ, ವಿದ್ಯಾಧರ ಮುರನ್, ಉಲ್ಲಾಸ್ ಭಟ್ ಹಾಗೂ ಲಕ್ಷ್ಮೀ ರಾಯಚೂರ್, ರೇವತಿ ಶೇಷಯ್ಯ ಮೊದಲಾದವರು ವಿತರಣಾ ಕಾರ್ಯದಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಸಿಆರ್ಪಿ ಭಾಸ್ಕರ್ ಗಾಂವ್ಕರ್, ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ದತ್ತಾ ಮಿರಾಶಿ, ಪ್ರಮುಖರಾದ ಶಿವಾಜಿ ಮಿರಾಶಿ, ಶಿಕ್ಷಕ ಮಂಜುನಾಥ್ ಮೋರೆ, ಶಿಕ್ಷಕರ ಸಂಘದ ಉಪಾಧ್ಯಕ್ಷರಾದ ಶಶಿಕಾಂತ್ ಕಾಂಬ್ಳೆ ಮೊದಲಾದವರು ಉಪಸ್ಥಿತರಿದ್ದರು.